ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ.
ಕನ್ನಡದಲ್ಲಿ ರಕ್ತದಲ್ಲಿ ಪತ್ರ ಬರೆದು ಕನ್ನಡ ಪ್ರೇಮ ಮೆರೆದ ಗಡಿ ಕನ್ನಡಿಗ. ಮಹಾರಾಷ್ಟ್ರ ಉಪ ಮುಖ್ಯಮಂತ್ರಿಗೆ ರಕ್ತದಲ್ಲಿ ಕನ್ನಡ ಪತ್ರ ಬರೆದ ಗಡಿ ಕನ್ನಡಿಗ ಪೀರು ಕೋಳಿ. ಮಹಾರಾಷ್ಟ್ರ ರಾಜ್ಯದಲ್ಲಿ ಕನ್ನಡ ಪ್ರೇಮ ಮೇರೆದ ಗಡಿ ಕನ್ನಡಿಗ. ಮಹಾರಾಷ್ಟ್ರ ರಾಜ್ಯದ ಜತ್ತ ತಾಲೂಕಿನ ಬೆಳ್ಳೂರ ಗ್ರಾಮದ ಯುವಕ ಕೋಳಿ ಅವರು ತನ್ನ ನೆಚ್ಚಿನ ನಾಯಕ ತಮ್ಮನಗೌಡ ರವಿ ಪಾಟೀಲ್ಗೆ ಬಿಜೆಪಿ ಟಿಕೆಟ್ ನೀಡುವಂತೆ ರಕ್ತದಲ್ಲಿ ಪತ್ರ ಬರೆದಿದ್ದಾರೆ. ಮಹಾರಾಷ್ಟ್ರದಲ್ಲಿ ನಡೆಯಲಿರುವ ವಿಧಾನಸಭೆಗೆ ನಡೆಯಲಿರುವ ಚುನಾವಣೆ ಮಹಾರಾಷ್ಟ್ರ ಡಿಸಿಎಂ ದೇವೇಂದ್ರ ಫಡ್ನವೀಸ್ಗೆ ಮನವಿ ಪತ್ರ ಬರೆದಿದ್ದಾರೆ. ಜತ್ತ ವಿಧಾನಸಭಾ ಕ್ಷೇತ್ರಕ್ಕೆ ಬಿಜೆಪಿ ಪಕ್ಷದ ಟಿಕೆಟ್ ನೀಡುವಂತೆ ರಕ್ತದಲ್ಲಿ ಮನವಿ ಪತ್ರ ರವಾನಿಸಿ ಕನ್ನಡ ಪ್ರೇಮ ಮೆರೆದಿದ್ದು ಕನ್ನಡಿಗರ ಮೆಚ್ಚುಗೆಗೆ ಪಾತ್ರವಾಗಿದೆ. ವರದಿ ನಾಗರಾಜ ಹಣಗಿ, Prajadhwani laxmeshwar.
ನಾನು ಪೀರುಕೋಳಿ, ಭಾರತೀಯ ಜನತಾ ಪಕ್ಷದ ಜತ್ ವಿಧಾನಸಭಾ ನಿವಡ್ಣೂಕ್ ಪ್ರಮುಖರಾದಂಥ ನಮ್ಮ ನಾಯಕರು ತಮ್ಮನಗೌಡ ರವಿ ಪಾಟೀಲ್ ಸಾಹೇಬರು, ಇವರ ಜತ್ ವಿಧಾನಸಭಾ ಉಮೇದುವಾರಿ ಸಲುವಾಗಿ ನಾನು ಇವತ್ತು ನನ್ನ ರಕ್ತದಿಂದ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾದಂಥ ಚಂದ್ರಶೇಖರ್ ಬಾವನ್ಕುಳೆ ಸಾಹೇಬರು, ಅದೇ ರೀತಿ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿ ಆದಂಥ ದೇವೇಂದ್ರ ಫಡ್ನವೀಸ್ ಸಾಹೇಬರು, ಈ ಇಬ್ಬರು ನಾಯಕರಿಗೆ ನಾನು ಒಂದು ನನ್ನ ರಕ್ತದಿಂದ ಪತ್ರವನ್ನು ಬರಿತಾ ಇದ್ದೇನೆ. ಈ ಪತ್ರ ಬರೆಯೋ ಕಾರಣ ನಮ್ಮ ನಾಯಕರು ಜತ್ ತಾಲೂಕಿನ ಭಾರತೀಯ ಜನತಾ ಪಕ್ಷದ ನಾಯಕರು ತಮ್ಮನಗೌಡ ರವಿ ಪಾಟೀಲ್ ಸಾಹೇಬರು, ಇವರಿಗೆ ಈ ಸಲ ಬರೋ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆದ ಜತ್ ವಿಧಾನಸಭೆ ಉಮೇದುವಾರಿ ಸಿಗಬೇಕಾಗಿ, ಅದೇ ರೀತಿ ಇವರು ಹಿಂದೆ ಶಿಕ್ಷಣ ವ ಆರೋಗ್ಯ ಸಭಾಪತಿಯಾಗಿ ತಮ್ಮಲ್ಲಿ ಜತ್ ತಾಲೂಕಿನಲ್ಲಿ ಕೆಲವೊಂದು ಕಾರ್ಯಕ್ರಮ ಅವರು ಒಳ್ಳೆ ರೀತಿ ಮಾಡುತ್ತಾ ಬಂದಿದ್ದಾರೆ. ಇದೇ ರೀತಿ ಮುಂದೆ ಆದ್ರೂ ಈ ಜತ್ ತಾಲೂಕಿನ ವಿಕಾಸ ಸಲುವಾಗಿ ಜತ್ತಿನ ಒಂದು ಹೆಮ್ಮೆಯ ಪುತ್ರ ಆದಂಥ ನಮ್ಮ ನಾ ಜತ್ ಜತ್ ತಾಲೂಕಿನ ನಾಯಕ ತಮ್ಮನಗೌಡ ರವಿ ಪಾಟೀಲ್ ಸಾಹೇಬರಿಗೆ ಭಾರತೀಯ ಜನತಾ ಪಕ್ಷದ ಮಹಾಯುತಿ ಸರ್ಕಾರದ ಕಡೆಯಿಂದ ಜತ್ ವಿಧಾನಸಭಾ ನಿವಡ್ಣೂಕ್ ಪ್ರಮುಖ ಆದಂಥ ರವಿ ಪಾಟೀಲ್ ಅವರಿಗೆ ಜತ್ತಿನ ಎಂ ಎಲ್ ಎ ಅಂತ ಮಾಡೋಕೆ ಈ ಎಂ ಎಲ್ ಎ ಆಗ್ಬೇಕಂತ ನನ್ನೊಂದು ವಿನಂತಿ ಐತಿ. ಆ ವಿನಂತಿ ಸಲುವಾಗಿ ನಾನು ಈ ರಕ್ತದಿಂದ ಪತ್ರ ಬರೆದು ಕೆಲವು ದಿನದಲ್ಲಿ ಪತ್ರವನ್ನು ಅವ್ರ ಕೈಗೆ ತಲುಪಿಸಿ ನಾನು.